ನಮ್ಮ ಎಲ್ಲ ಕೇಳುಗರಿಗೆ ಹಾಗೂ ರೈತ ಬಾಂಧವರಿಗೆ ವಿಶ್ವ ಆಹಾರ ದಿನಾಚರಣೆಯ ಶುಭಾಶಯಗಳು. ರೈತ ಬಾಂಧವರೇ, ಭಾರತೀಯ ಕೃಷಿ ಅನುಸಂಧಾನ ಪರಿಷತ್ ನವದೆಹಲಿ, ಕೆಳದಿ ಶಿವಪ್ಪನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ ಶಿವಮೊಗ್ಗ, ಐಸಿಎಆರ್ ಕೃಷಿ ವಿಜ್ಞಾನ ಕೇಂದ್ರ ಶಿವಮೊಗ್ಗ, ಕೃಷಿ ಇಲಾಖೆ ಶಿವಮೊಗ್ಗ ಮತ್ತು ಕೃಷಿ ತಂತ್ರಜ್ಞರ ಸಂಸ್ಥೆ ಶಿವಮೊಗ್ಗ ಇವರ ಸಂಯುಕ್ತ ಆಶ್ರಯದಲ್ಲಿ ವಿಶ್ವ ಆಹಾರ ದಿನಾಚರಣೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಈಗ ಈ ಕುರಿತು ಬಾನುಲಿ ವರದಿಯನ್ನ ಕೇಳೋಣ.
ಭಾರತೀಯ ಕೃಷಿ ಅನುಸಂಧಾನ ಪರಿಷತ್ ನವದೆಹಲಿ, ಕೆಳದಿ ಶಿವಪ್ಪ ನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ ಶಿವಮೊಗ್ಗ, ಐಸಿಎಆರ್ ಕೃಷಿ ವಿಜ್ಞಾನ ಕೇಂದ್ರ ಶಿವಮೊಗ್ಗ, ಕೃಷಿ ಇಲಾಖೆ ಮತ್ತು ಕೃಷಿ ತಂತ್ರಜ್ಞಾನ ಸಂಸ್ಥೆ ಶಿವಮೊಗ್ಗ ಇವರುಗಳ ಸಹಯೋಗದಲ್ಲಿ ಆಯೋಜಿಸಲಾದ ವಿಶ್ವ ಆಹಾರ ದಿನಾಚರಣೆಯ ಕಾರ್ಯಕ್ರಮವನ್ನು ಆರಂಭಿಸೋಣ. ಹಸಿದು ಉಣ್ಣುವುದು ಪ್ರಕೃತಿ, ಹಸಿಯದೆ ಉಣ್ಣುವುದು ವಿಕೃತಿ, ಹಸಿದು ಹಸಿದವರಿಗೆ ಉಣಿಸುವುದು ನಮ್ಮ ಭಾರತೀಯ ಸಂಸ್ಕೃತಿ ಎಂಬ ನುಡಿಯನ್ನು ಸ್ಮರಿಸುತ್ತಾ, ಆಹಾರವು ನಮ್ಮೆಲ್ಲರ ಶಕ್ತಿಯಾಗಿದೆ. ಅಂತಹ ಆಹಾರವನ್ನು ಕಷ್ಟಪಟ್ಟು ಬೆಳೆದು ನಮ್ಮೆಲ್ಲರ ಹೊಟ್ಟೆ ತುಂಬಿಸುತ್ತಿರುವ ರೈತರಿಗೆ ನನ್ನ ಕೋಟಿ ನಮನಗಳನ್ನು ಸಲ್ಲಿಸುತ್ತೇನೆ. ಮೊದಲನೆಯದಾಗಿ, ಕಾರ್ಯಕ್ರಮವು ಯಶಸ್ವಿಯಾಗಿ ಆರಂಭವಾಗಲಿ ಎಂದು ಪ್ರಾರ್ಥನಾ ಗೀತೆಯನ್ನು ಹಾಡಬೇಕಾಗಿ ಕುಮಾರಿ ಅನನ್ಯ ಇವರಲ್ಲಿ ಕೇಳಿಕೊಳ್ಳುತ್ತೇನೆ.
ನೀ ನಮ್ಮ ಗೆಲುವಾಗಿ ಬಾ, ನೀ ನಮ್ಮ ಗೆಲುವಾಗಿ ಬಾ, ಗಜಮುಖನೇ ನೀ ನಮ್ಮ ಗೆಲುವಾಗಿ ಬಾ. ಗುರುಕುಲಕ್ಕೆ ವರವಾಗಿ ಗುರಿ ತೋರೋ ಗುರುವಾಗಿ ವರ ನೀನು ಎಂದೆಂದು ಕರುಣಾಳು ಬಾ ಬಂಧು, ನೀ ನಮ್ಮ ಗೆಲುವಾಗಿ ಬಾ, ಗಜಮುಖನೇ ನೀ ನಮ್ಮ ಗೆಲುವಾಗಿ ಬಾ.
ಅನನ್ಯ ಇವರಿಗೆ ಧನ್ಯವಾದಗಳು. ಈಗ ಇಂದಿನ ವಿಶ್ವ ಆಹಾರ ದಿನಾಚರಣೆಯ ಕಾರ್ಯಕ್ರಮದ ಹಿನ್ನೆಲೆಯನ್ನು ತಿಳಿಸಿ ಇಲ್ಲಿ ನೆರೆದಿರುವ ಸರ್ವರಿಗೂ ಆದರದ ಸ್ವಾಗತವನ್ನು ಕೋರಬೇಕಾಗಿ ಕೃಷಿ ವಿಜ್ಞಾನ ಕೇಂದ್ರದ ಹಿರಿಯ ವಿಜ್ಞಾನಿಗಳಾದ ಡಾಕ್ಟರ್ ಸಿ ಸುನಿಲ್ ಸರ್ ಇವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಗೌರವಾನ್ವಿತ ಅತಿಥಿಗಳಿಗೂ ಹಾಗೂ ಇಲ್ಲಿ ಈ ಕಾರ್ಯಕ್ರಮದಲ್ಲಿ ನೆರೆದಿರುವಂತಹ ರೈತ ಮಹನೀಯರಿಗೂ ಹಾಗೂ ರೈತ ಮಹಿಳೆಯರಿಗೂ ಈ ವಿಶ್ವ ಆಹಾರ ದಿನಾಚರಣೆಯ ಶುಭಾಶಯಗಳನ್ನು ಕೋರುತ್ತಾ, ವಿಶ್ವಾದ್ಯಂತ ಕೋಟ್ಯಾಂತರ ಜನರು ಹಸುವಿನಿಂದ ಬಳಲುತ್ತಿದ್ದಾರೆ. ಇದು ಎಲ್ಲರಿಗೂ ತಿಳಿದಿರುವಂತಹ ವಿಚಾರ. ಹೀಗಾಗಿ ಹಸಿವಿನ ಸಮಸ್ಯೆ ಹಾಗೂ ಆಹಾರ ಸೇವನೆ ಕುರಿತು ಜಾಗೃತಿ ಮೂಡಿಸುವ ಸಲುವಾಗಿ ಅಕ್ಟೋಬರ್ ಹದಿನಾರು ಅಂದ್ರೆ ಈ ದಿನದಂದು ವಿಶ್ವಾದ್ಯಂತ ಈ ವಿಶ್ವ ಆಹಾರ ದಿನಾಚರಣೆಯನ್ನು ಆಚರಿಸಲಾಗುತ್ತಿದೆ. ಈ ಆಚರಣೆಯನ್ನು ವಿಶ್ವಸಂಸ್ಥೆಯು ಆಹಾರ ಮತ್ತು ಕೃಷಿ ಸಂಸ್ಥೆ ಸ್ಥಾಪನೆಯ ವಾರ್ಷಿಕೋತ್ಸವವನ್ನು ಗುರುತಿಸಲು ಸಾವಿರದ ಒಂಬೈನೂರ ನಲವತ್ತೈದನೇ ಇಸ್ವಿಯ ಅಕ್ಟೋಬರ್ ಹದಿನಾರರಿಂದ ಪ್ರಾರಂಭಗೊಂಡು ಪ್ರತಿ ವರ್ಷವೂ ಕೂಡ ಅಕ್ಟೋಬರ್ ಹದಿನಾರರಂದು ಪ್ರಪಂಚದಾದ್ಯಂತ ವಿಶ್ವ ಆಹಾರ ದಿನಾಚರಣೆಯನ್ನು ವಿಜೃಂಭಣೆಯಿಂದ ಆಚರಿಸಲಾಗುತ್ತಿದೆ. ಈ ಆಚರಣೆಯ ಉದ್ದೇಶ ಇಷ್ಟೇ, ಆಹಾರ ಭದ್ರತೆ, ಪೋಷಣೆ ಮತ್ತು ಹಸಿವನ್ನು ಕೊನೆಗಾಣಿಸಲು ಕುರಿತು ಈ ಜಾಗೃತಿ ಮೂಡಿಸುವುದು ಈ ಕಾರ್ಯಕ್ರಮದ ಉದ್ದೇಶವಾಗಿದೆ. ಪ್ರತಿ ವರ್ಷವೂ ಈ ವಿಶ್ವ ಆಹಾರ ದಿನಾಚರಣೆಯನ್ನು ಒಂದು ಧ್ಯೇಯ ವಾಕ್ಯದೊಂದಿಗೆ ಆಚರಿಸಲಾಗುತ್ತಿದ್ದು, ಈ ವರ್ಷ ಉತ್ತಮ ಆಹಾರ ಮತ್ತು ಉತ್ತಮ ಭವಿಷ್ಯಕ್ಕಾಗಿ ಕೈ ಜೋಡಿಸೋಣ ಅನ್ನೋ ಧ್ಯೇಯ ವಾಕ್ಯದೊಂದಿಗೆ and for better food and better future ಎಂಬ ವಾಕ್ಯವು ಈ ಜಲ ಸಂಪನ್ಮೂಲಗಳು, ಸುಸ್ಥಿರ ಕೃಷಿ ಮತ್ತು ಎಲ್ಲರಿಗೂ ಪೌಷ್ಟಿಕ ಆಹಾರವನ್ನು ಒದಗಿಸುವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಈ ದಿನ ಆಚರಿಸಲಾಗುತ್ತಿದೆ. ಈ ಸುಂದರ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿಕೊಳ್ಬೇಕಂತೇಳಿ ನಮ್ಮ ವಿಶ್ವವಿದ್ಯಾಲಯದ ಗೌರವಾನ್ವಿತ ಕುಲಪತಿಗಳನ್ನ ಕೇಳ್ಕೊಂಡಾಗ ಸಂತೋಷದಿಂದ ಒಪ್ಪಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹಾಗೂ ಎಲ್ಲ ರೈತ ಬಾಂಧವರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಈ ನಮ್ಮ ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿಕೊಡ್ಬೇಕಂತೇಳಿ ನಮ್ಮ I C R ಅಟಾರಿ ಬೆಂಗಳೂರಿನ ನಿರ್ದೇಶಕರು ಹಾಗೂ ನಮಗೆ ನಿರಂತರ ಮಾರ್ಗದರ್ಶನ ನೀಡುತ್ತಿರುವಂತಹ ಡಾಕ್ಟರ್ ವೆಂಕಟ್ ಸುಬ್ರಹ್ಮಣ್ಯಂ ಸರ್ ಕೇಳ್ಕೊಂಡಾಗ ಅವರು ಬೆಂಗಳೂರಿಂದ ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ನಮಗೆ ಶುಭ ಕೋರಿದ್ದಾರೆ. ಅವರಿಗೂ ಕೂಡ ನಮ್ಮ ವಿಶ್ವವಿದ್ಯಾಲಯದ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ನಮ್ಮ ಗೌರವಾನ್ವಿತ ವ್ಯವಸ್ಥಾಪನೆ ಮಂಡಳಿ ಸದಸ್ಯರಾದ ಶ್ರೀಯುತ ದೇವಿಕುಮಾರ್ ಅವರು ಕೂಡ ಆಗಮಿಸಿದ್ದಾರೆ. ಎಲ್ಲ ರೈತ ಬಾಂಧವರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ. ನಮ್ಮ ಈ ಕಾರ್ಯಕ್ರಮದಲ್ಲಿ ಇನ್ನೊಬ್ಬರು ಆಡಳಿತ ಮಂಡಳಿ ಸದಸ್ಯರು, ಗೌರವಾನ್ವಿತ ಆಡಳಿತ ಮಂಡಳಿ ಸದಸ್ಯರಾದ ಶ್ರೀಯುತ ಎಚ್ ಎಸ್ ಶಶಾಂಕ್ ಅವರು ಬೆಂಗಳೂರಿಂದ ಹೊರಟಿ ಸೀದಾ ನೇರವಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಕೂಡ ನಮ್ಮ ಕೃಷಿ ವಿಜ್ಞಾನ ಕೇಂದ್ರದ ಪರವಾಗಿ, ಎಲ್ಲ ರೈತ ಬಾಂಧವರು, ರೈತ ಮಹಿಳೆಯರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ. ನಮ್ಮ ಎಲ್ಲ ವಿಜ್ಞಾನ ಕೇಂದ್ರದ ಕಾರ್ಯಕ್ರಮಗಳಿಗೂ ನಿರಂತರ ಪ್ರೋತ್ಸಾಹ ನೀಡುತ್ತಿರುವ ನಮ್ಮ ಶಿವಮೊಗ್ಗ ಜಿಲ್ಲೆಯ ಕೃಷಿ ಜಂಟಿ ನಿರ್ದೇಶಕರಾದ ಡಾಕ್ಟರ್ ಕಿರಣ್ ಕುಮಾರ್ ಅವರಿಗೂ ಕೂಡ ನಮ್ಮ ವಿಶ್ವವಿದ್ಯಾಲಯದ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ. ನಮ್ಮ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ನಮ್ಮ ವಿಶ್ವವಿದ್ಯಾಲಯದ ಶಿಕ್ಷಣ ನಿರ್ದೇಶಕರಾದ ಡಾಕ್ಟರ್ ಬಿ ಹೇಮಲನಾಯಕ್ ಸರ್ ಅವರಿದ್ದಾರೆ. ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ನಮ್ಮ ಈ ಕಾರ್ಯಕ್ರಮದಲ್ಲಿ ನಮ್ಮ ವಿಸ್ತರಣಾ ನಿರ್ದೇಶಕರಾದ doctor G K Girijesh sir ಅವರಿದ್ದಾರೆ. ಅವರಿಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ. ನಮ್ಮ ಕಾರ್ಯಕ್ರಮದಲ್ಲಿ ಕೃಷಿ ತಂತ್ರಜ್ಞರ ಸಂಸ್ಥೆಯ ನಿರ್ದೇಶಕರಾದ ಶ್ರೀಯುತ ಲೋಕೇಶ್ವರ್ ಅವರಿದ್ದಾರೆ. ಅವರಿಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ. ನಮ್ಮ ಈ ಕಾರ್ಯಕ್ರಮದಲ್ಲಿ ನಮ್ಮ ವಿಶ್ವವಿದ್ಯಾಲಯದ ನವಿಲೆ ಮಹಾವಿದ್ಯಾಲಯ ಹಾಗೂ ಈ ಆವರಣದ ಮುಖ್ಯಸ್ಥರಾದ ಡಾಕ್ಟರ್ ಡಿ ತಿಪ್ಪೇಶ್ ಅವರು ಕೂಡ ಆಗಮಿಸಿದ್ದಾರೆ. ಅವರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ. ನಮ್ಮ ಈ ಕಾರ್ಯಕ್ರಮದಲ್ಲಿ ನಮ್ಮ ವಿಶ್ವವಿದ್ಯಾಲಯ ಸಹಸಂಸ್ಥೆ ನಿರ್ದೇಶಕರಾದ ಡಾಕ್ಟರ್ ಬಿ ಸಿ ಹನುಮಂತಸ್ವಾಮಿ ಅವರು, ಕೃಷಿ ತಂತ್ರಜ್ಞರ ಸಂಸ್ಥೆಯ ಕಾರ್ಯದರ್ಶಿಗಳಾದ ಶ್ರೀಯುತ ವೇದಮೂರ್ತಿ ಅವರು ಹಾಗೂ ಕೃಷಿ ಇಲಾಖೆಯ ಸಹಾಯಕ ನಿರ್ದೇಶಕರಾದಂತಹ ಶ್ರೀಯುತ ಕಾಶಿನಾಥ್ ಅವರು ಕೂಡ ಆಗಮಿಸಿದರು. ಅವರೆಲ್ಲರಿಗೂ ಕೂಡ ನಮ್ಮ ವಿಶ್ವವಿದ್ಯಾಲಯದ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ. ನಮ್ಮ ಈ ಕಾರ್ಯಕ್ರಮದಲ್ಲಿ ಅತಿ ಹೆಚ್ಚು ಮಾಧ್ಯಮ ಪ್ರತಿನಿಧಿಗಳು ಕೂಡ ಆಗಮಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ನಮ್ಮ ಕೃಷಿ ವಿಜ್ಞಾನ ಕೇಂದ್ರದ ಪರವಾಗಿ, ವಿಶ್ವವಿದ್ಯಾಲಯದ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಮುಖ್ಯವಾಗಿ ನಮ್ಮ ಈ ಕಾರ್ಯಕ್ರಮದಲ್ಲಿ ಕೇಂದ್ರ ಬಿಂದುಗಳಂದ್ರೆ ಈ ದಿನದ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ರೈತ ಮಹನೀಯರು ಹಾಗೂ ರೈತ ಮಹಿಳೆಯರು, ನಿಮ್ಮೆಲ್ಲರಿಗೂ ಕೂಡ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತಾ ಸ್ವಾಗತ ಭಾಷಣವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಕಾರ್ಯಕ್ರಮದ ಹಿನ್ನೆಲೆಯನ್ನು ಸವಿವರವಾಗಿ ತಿಳಿಸಿ ಎಲ್ಲರನ್ನು ಸ್ವಾಗತಿಸಿದ ಡಾಕ್ಟರ್ ಸಿ ಸುನೀಲ್ ಸರ್ ಇವರಿಗೂ ಸಹ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರುತ್ತೇನೆ. ದೀಪಜ್ಯೋತಿ ಪರಬ್ರಹ್ಮ ದೀಪಜ್ಯೋತಿ ಜನಾರ್ದನಃ ದೀಪೇನ ಹರತೆ ಪಾಪಂ ಸಂಧ್ಯಾ ದೀಪಂ ನಮೋಸ್ತುತೆ. ಕತ್ತಲನ್ನು ಹೋಗಲಾಡಿಸುವ ಜ್ಯೋತಿ ಸ್ವರೂಪಿಯಾದ ದೀಪವನ್ನು ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ವಿದ್ಯುಕ್ತ ಚಾಲನೆಯನ್ನು ನೀಡಬೇಕೆಂದು ತಂತ್ರಜ್ಞಾನ ಅನ್ವಯಿತ ಸಂಶೋಧನಾ ಸಂಸ್ಥೆ ಬೆಂಗಳೂರಿನ ನಿರ್ದೇಶಕರಾದ ಡಾಕ್ಟರ್ ವಿ ವೆಂಕಟಸುಬ್ರಹ್ಮಣ್ಯನ್ ಸರ್ ಇವರಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ.
ಉದ್ಘಾಟನೆ ಮಾಡಿದಂತಹ ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯರಿಗೂ ಧನ್ಯವಾದಗಳು. ಇದೀಗ ಇಂದಿನ ಕಾರ್ಯಕ್ರಮದ ಉದ್ಘಾಟಕರಾದಂತಹ ನಮ್ಮ ಐಸಿಆರ್ ಕೃಷಿ ತಂತ್ರಜ್ಞಾನ ಅನ್ವಯಿಕ ಸಂಶೋಧನಾ ಸಂಸ್ಥೆಯ ಬೆಂಗಳೂರು ಇದರ ನಿರ್ದೇಶಕರಾದಂತಹ ಡಾಕ್ಟರ್ ವಿ ವೆಂಕಟ ಸುಬ್ರಹ್ಮಣ್ಯಂ ರವರಲ್ಲಿ ವೇದಿಕೆ ಮೇಲೆ ಬರಬೇಕಾಗಿ ಕೇಳ್ಕೊತೇನೆ.
The My salutations to the all our revered farmers of this country who gives us the respect and self-respect to live in this earth. With all your blessings of the farmers, I congratulate the university authorities led by the beloved and honorable leader, our Honorable Vice Chancellor sir, respected team who are all in the dais. My hearty congratulations to the staff and head of the Krishi Vigyan Kendras who made this organization proud and uh, geared up to deliver the farmers' need and uh, to make them more nearer to the technologies as well as prosperity. You all know that India in nineteen forty-seven, when the Britishers left, this country is a very rich country in terms of culture, in terms of food, in terms of all our heritage, and we never had any famine. The famine is introduced by the Britishers. Many times if you see the history, the Vedic agriculture, you know, the Shimoga district, in fact, more Vedic, you know, that Mattur village, Sanskrit, total, and the cultural heritage of the Karnataka. The farmers of this country never failed in giving prosperity, not food. You see the earlier Indus tradition to our own tradition in the South India. This, I'm not telling food security. Today is a World Food Day, but our country never had any scarcity of food, and in this country never witnessed in the history that scarcity of food. Because if you see, the temples are made and the centers are made, every culture and all our festivals, our whole life in this country was made divinized, and it is revolving around the agriculture. The movement of moon or all our festivals, if you see, it all ensures prosperity and equality. That wealth and that prosperity attracted many invasions, and that has made us to see the worst in our life. Now also we have to learn a lot of things from our earlier chapters of the history, because our unity and our appreciation to our own culture and our own heritage as well as our own capacity, still we are lacking behind, and many of us are feeling that we are not as progress as the rest of the, the so-called developed country. Now it is prosperity revolution. That's what our Honorable Prime Minister and everybody is looking for. Kisan Samriddhi. You know that that Kisan Samriddhi Kendras are opened by our Honorable Prime Minister. Even our brand also, Kisan Samriddhi brand, which is for the farmers. Now you see Nandini, it is more than sixty-five thousand crores is the turnover. It's whose brand? It is farmers' brand.
ಉತ್ತಮ ಆಹಾರ ಉತ್ಪನ್ನಗಳ ಬಗ್ಗೆ ತಿಳಿಸಿಕೊಟ್ಟಂತಹ ಡಾಕ್ಟರ್ ವಿ ವೆಂಕಟಸುಬ್ರಹ್ಮಣ್ಯನ್ ಸರ್ ಇವರಿಗೆ ಧನ್ಯವಾದಗಳು. ಇದೀಗ ಕೃಷಿಯಾನ ಕೃಷಿ ಪ್ರವಾಸೋದ್ಯಮ ಕೇಂದ್ರದ ಮಾಹಿತಿ ಇರುವ ಹಸ್ತಪ್ರತಿಯನ್ನು ಬಿಡುಗಡೆ ಮಾಡಬೇಕಾಗಿ doctor D H D Devikumar sir ಇವರಲ್ಲಿ ಕೇಳಿಕೊಳ್ಳುತ್ತೇನೆ. ಕಾರ್ಯಕ್ರಮದ ಅತಿಥಿಗಳಾದ ಶ್ರೀ ಎಚ್ ಡಿ ದೇವಿಕುಮಾರ್ ಸರ್, ಗೌರವಾನ್ವಿತ ವ್ಯವಸ್ಥಾಪನಾ ಮಂಡಳಿ ಸದಸ್ಯರು, ಇವರು ಸಭೆಯನ್ನುದ್ದೇಶಿಸಿ ಒಂದೆರಡು ನುಡಿಗಳನ್ನಾಡಬೇಕಾಗಿ ವಿನಂತಿ.
ತಿನ್ನುವ ಪ್ರತಿ ಅಗಳಿನ ಮೇಲೆಯೂ ತಿನ್ನುವವನ ಹೆಸರು ಬರೆದಿದೆ ಎಂಬ ಮಾತಿದೆ. ಆದರೆ ತಿಳುವಳಿಕೆಯ ಕೊರತೆಯಿಂದಾಗಿ ಆಹಾರವನ್ನು ಚೆಲ್ಲುವವರೇ ಅಧಿಕವಾಗಿದ್ದಾರೆ. ಉಳ್ಳವರು ಉಳಿದ ಆಹಾರವನ್ನು ಬಿಸಾಡಿದರೆ ಬಡತನದಿಂದ ನರಳುತ್ತಿರುವವರು ಒಂದು ಹೊತ್ತಿನ ಊಟಕ್ಕೆ ಒದ್ದಾಡುತ್ತಿರ್ತಾರೆ. ಇಂದಿಗೂ ವಿಶ್ವಾದ್ಯಂತ ಕೋಟ್ಯಾಂತರ ಜನರು ಹಸಿವಿನಿಂದ ಬಳಲುವ ಸಂಖ್ಯೆ ಜಾಸ್ತಿ ಇದೆ. ಹೀಗಾಗಿ ಹಸಿವಿನ ಸಮಸ್ಯೆ ಹಾಗೂ ಆಹಾರ ಸೇವನೆಯ ಜಾಗೃತಿ ಮೂಡಿಸುವ ಸಲುವಾಗಿ ಈ ದಿವಸ ಅಕ್ಟೋಬರ್ ಹದಿನಾರರಂದು ದಿನಾಚರಣೆಯನ್ನು ಆಚರಿಸಲಾಗುತ್ತಿದೆ. ವಿಶ್ವಸಂಸ್ಥೆಯ ಆಹಾರ ಮತ್ತು ಕೃಷಿ ಸಂಸ್ಥೆಯ ವಾರ್ಷಿಕೋತ್ಸವ ಗುರುತಿಸಲು ವಿಶ್ವ ಆಹಾರ ದಿನವನ್ನು ಸಾವಿರದ ಒಂಬೈನೂರ ನಲವತ್ತೈದು ಅಕ್ಟೋಬರ್ ಹದಿನಾರರಂದು ಪ್ರಾರಂಭಿಸಲಾಯಿತು. ಆಹಾರ ಭದ್ರತೆ ಘೋಷಣೆ ಮತ್ತು ಹಸಿವಿನ ಹಸಿವನ್ನು ಕೊನೆಗಾಣಿಸುವ ಉದ್ದೇ ಬಗ್ಗೆ ಜಾಗೃತಿ ಮೂಡಿಸಲು ಪ್ರತಿ ವರ್ಷ ಅಕ್ಟೋಬರ್ ಹದಿನಾರರಂದು ವಿಶ್ವಸಂಸ್ಥೆಯ ಆಹಾರ ಮತ್ತು ಕೃಷಿ ಸಂಸ್ಥೆಯ ಸ್ಥಾಪನೆಯ ವಾರ್ಷಿಕೋತ್ಸವವನ್ನು ಸೂಚಿಸುತ್ತದೆ. ಈ ವರ್ಷದ ಧ್ಯೇಯ ವಾಕ್ಯವು ನೀರು ಜೀವನ, ನೀರು ಆಹಾರ, ಯಾರನ್ನು ಹಿಂದೆ ಬಿಡಬೇಡಿ ಎಂದು ಇದ್ದು, ಈ ವಾಕ್ಯವು ಜಲ ಸಂಪನ್ಮೂಲ, ಸುಸ್ಥಿರ ಕೃಷಿ ಮತ್ತು ಎಲ್ಲರಿಗೂ ಪೌಷ್ಟಿಕ ಆಹಾರವನ್ನು ಒದಗಿಸುವ ಬಗ್ಗೆ ತೋರಿಸುತ್ತದೆ. ಈ ವಿಶೇಷ ದಿನವು ಆಹಾರವು ಅಮೂಲ್ಯವಾದುದು ಎಂಬುದನ್ನು ನಮಗೆ ನೆನಪಿಸುತ್ತದೆ. ಎರಡ್ ಸಾವಿರದ ಇಪ್ಪತ್ತೆಂಟು ಇಪ್ಪತ್ತೈದರ ಈ ವಾಕ್ಯವು ಎಲ್ಲರಿಗೂ ನೀರು ಮತ್ತು ಪೋಷಣೆಯ ಬಗ್ಗೆ ಕೇಂದ್ರೀಕೃತವಾಗಿರುತ್ತದೆ. ನಾವು ಆರೋಗ್ಯಕರವಾಗಿರಬೇಕೆಂದರೆ ತಿನ್ನಬೇಕು ಮತ್ತು ಕಡಿಮೆ ಆಹಾರವನ್ನು ವ್ಯರ್ಥ ಮಾಡಬಾರದು. ಇತರರೊಂದಿಗೆ ಊಟ ಹಂಚಿಕೊಳ್ಳುವ ಧ್ಯೇಯವನ್ನು ತೋರಿಸುತ್ತದೆ. ರೈತರು ಮತ್ತು ಆಹಾರ ಕಾರ್ಯಕರ್ತರು ನಿಜವಾದ ನಾಯಕರು. ಆರೋಗ್ಯ ಮತ್ತು ಅಭಿವೃದ್ಧಿಗೆ ಆಹಾರ ಭದ್ರತೆ ಮತ್ತು ಪೌಷ್ಟಿಕಾಂಶ ಎಲ್ಲರಿಗೂ ಅಗತ್ಯವಾಗಿ ಬೇಕಾಗಿರುತ್ತದೆ. ಎಲ್ಲರಿಗೂ ಸಾಕಷ್ಟು ಸುರಕ್ಷಿತ ಪೌಷ್ಟಿಕತೆ ಆಹಾರ ಲಭ್ಯವಾಗುವಂತೆ ನೋಡಿಕೊಳ್ಳುವುದು ಈ ದಿನದ ಕಾರ್ಯಕ್ರಮದ ವಿಶೇಷವಾಗಿದೆ. ಹಾಗೆಯೇ ಹಸಿವು ಮುಕ್ತ ಪೌಷ್ಟಿಕತೆಯನ್ನು ತಡೆಗಟ್ಟುವುದು ನಮ್ಮೆಲ್ಲರ ಕರ್ತವ್ಯ ಆಗಿರುತ್ತದೆ ಎಂದು ತಿಳಿಸುತ್ತಾ, ಈ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದು ಎರಡು ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ನಮ್ಮ ವಿಶ್ವವಿದ್ಯಾನಿಲಯದ ಎಲ್ಲ ಆಡಳಿತ ಮಂಡಳಿ ಸಿಬ್ಬಂದಿಗೂ ತಮಗೂ ಎಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಜವಾನ್, ಜೈ ಕಿಸಾನ್.
ತಮ್ಮ ಅನುಭವದ ನುಡಿಗಳನ್ನು ಹಂಚಿಕೊಂಡಂತಹ ಎಚ್ ಡಿ ದೇವಿಕುಮಾರ್ ಸರ್ ಇವರಿಗೆ ಧನ್ಯವಾದಗಳು. ಡಾಕ್ಟರ್ ಕೆ ಕಿರಣ್ ಕುಮಾರ್ ಸರ್, ಜಂಟಿ ಕೃಷಿ ನಿರ್ದೇಶಕರು, ಕೃಷಿ ಇಲಾಖೆ ಶಿವಮೊಗ್ಗ ಇವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಒಂದೆರಡು ನುಡಿಗಳನ್ನಾಡಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಈ ವರ್ಷ ಒಂದು ದೇವತೆಯ ಉತ್ತಮ ಆಹಾರ ಮತ್ತು ಉತ್ತಮ ಭವಿಷ್ಯಕ್ಕಾಗಿ ಅಂತ. ಆಹಾರ ಉತ್ಪಾದನೆ ನಮ್ಮಲ್ಲಿ ನೂರ ನಲವತ್ತಾರು ಕೋಟಿ ನಮ್ಮ ಏನ್ ಜನಸಂಖ್ಯೆ ಇದೆ, ಇದಕ್ಕೆ ನಮ್ಮಲ್ಲಿರುವಂತಹ ಏನು ಭೂಮಿಯಲ್ಲಿ ನಾವು ಎಲ್ಲರಿಗೂ ಸಹಿತ ಆಹಾರವನ್ನು ಇವತ್ತು ಕೊಡ್ತಾ ಇದೀವಿ. ಜನಸಂಖ್ಯೆ ಇವತ್ತು ಕಡಿಮೆ ಆಗ್ತಾ ಇಲ್ಲ. ಪ್ರತಿ ವರ್ಷನೂ ಸಹಿತ ಜನಸಂಖ್ಯೆಯ ಪ್ರಮಾಣ ಹೆಚ್ಚಿಗೆ ಆಗ್ತಾ ಇರೋದ್ರಿಂದ ಆ ಒಂದು ಬೆಳೀತಿರುವಂತಹ ಜನಸಂಖ್ಯೆಗೆ ನಾವು ಆಹಾರ ಕೊಡಬೇಕಾಗಿರೋದು ಬಹಳ ಮುಖ್ಯ. ಅದ್ರ ಜೊತೆಯಲ್ಲಿ ಉತ್ತಮ ಆಹಾರವನ್ನು ಕೊಡೋದು ಬಹಳ ಅತ್ಯವಶ್ಯ ಇದೆ. ನಾವು ಉತ್ತಮ ಆಹಾರ ಕೊಡಬೇಕಾದ್ರೆ ಏನೇನು ಕ್ರಮಗಳು ನಾವು ರೈತರಾಗಿ ಬಹುಶಃ ನಿಮ್ಗೆ ಗೊತ್ತಿರ್ಬೋದು, ಯಾವುದೇ ಇಂಡಸ್ಟ್ರೀಸ್ ಇರ್ಬೋದು, ಯಾವುದೇ ಒಂದು ತಂತ್ರಜ್ಞಾನ ನಮ್ಗೆ ಆಹಾರ ಕೊಡೋದಿಲ್ಲ. ಆಹಾರ ಕೊಡಬೇಕಾಗಿರೋದು ರೈತ. ಪ್ರತಿಯೊಂದು ಎಕರೆಗೆ ಹೆಚ್ಚಿಗೆ ಒಂದು ಇಳುವರಿಯನ್ನು ಪಡೆದು ನಾವು ಬೆಳೀತಿರುವಂತಹ ಜನಸಂಖ್ಯೆಗೆ ನಾವು ಆಹಾರ ಕೊಡಬೇಕಾಗುತ್ತೆ. ಅದು ಉತ್ತಮ ಆಹಾರ ಕೊಡಬೇಕು. ನಿಮ್ಮ ಭೂಮಿಯನ್ನು ಹೆಚ್ಚಿಗೆ ಮಾಡ್ಲಿಕ್ಕೆ ಸಾಧ್ಯತೆ ಇಲ್ಲ. ನಿಮ್ಗೆ ಎಷ್ಟು ಭೂಮಿ ಇದೆ ಅದೇ ಅಷ್ಟೇ ಇದೆ. ಕೃಷಿಗೋಸ್ಕರ ಕಡಿಮೆ ಆಗ್ತಿದೆ ಬಿಟ್ರೆ ಹೆಚ್ಚಿಗೆ ಆಗ್ತಿಲ್ಲ. ಹಾಗಾಗಿ ನಾವು ಆಹಾರ ಉತ್ಪಾದನೆಯನ್ನು ಮಾಡ್ಲಿಕ್ಕೆ ಇವತ್ತು ಸಾಕಷ್ಟು ಕಷ್ಟಪಡಬೇಕಾದಂತ ಪರಿಸ್ಥಿತಿ ಮುಂದಿನ ದಿನಗಳಲ್ಲಿ ಬರಬಹುದು. ಯಾಕೆಂದ್ರೆ ಇವತ್ತು ಏನೋ ನಗರೀಕರಣ ಆಗ್ತಾ ಇದೆ. ಆಹಾರದ ಒಂದು ಉತ್ಪಾದನೆಯನ್ನ ನಾವು ಮುಂದಿನ ದಿನಗಳಲ್ಲಿ ಹೆಚ್ಚಿಗೆ ಮಾಡೋದು ಅತಿ ಅವಶ್ಯಕತೆ ಇದೆ. ಅದು ಉತ್ತಮವಾಗಿ ಈಗ ನೋಡಿ, ಸಾಕಷ್ಟು ಉತ್ತಮವಾದ ಆಹಾರ ಪಡಿಬೇಕಾದ್ರೆ ನಮಗೆ ಸಾಧ್ಯವಾದಷ್ಟು ರಾಸಾಯನಿಕ ಪದಾರ್ಥಗಳನ್ನ ಕಡಿಮೆ ಉಪಯೋಗಿಸಿಕೊಂಡು ಆಹಾರ ನೀಡಲಿಕ್ಕೆ ಸಾಧ್ಯತೆ ಇದೆ. ನಮ್ಮ ಜಿಲ್ಲೆಯಲ್ಲಿ ಬಹುಶಃ ಅಡಿಕೆ ಏರಿಯಾ ಜಾಸ್ತಿ ಆಗ್ತಾ ಇದೆ, ಆಹಾರ ಉತ್ಪಾದನೆ ನಮ್ಮಲ್ಲಿ ಕಡಿಮೆ ಆಗ್ತಾ ಇದೆ. ಯಾಕೆ ರೀಸನ್ಸ್ ಇದೆ? ಯಾಕೆ ನಿಮ್ಗೂ ಸಹಿತ ಆರ್ಥಿಕವಾಗಿ ಸಬಲತೆ ಬೇಕು ಅನ್ನೋದಕ್ಕೋಸ್ಕರ ನೀವು ಅಡಿಕೆ ಕಡೆ ಹೋಗ್ತಾ ಇದೀರಿ, ಕಾಳುಮೆಣಸನ್ನು ಬೆಳೀತಾ ಇದೀರಿ, ಇನ್ನಿತರ ಬೆಳೆಗಳನ್ನು ಸಹಿತ ಬೆಳೀತಾ ಇದ್ದೀರಿ. ಸಮಗ್ರ ಬೆಳೆ ಇರಬೇಕು, ಆದರೆ ನಮ್ಮ ಆಹಾರ ಬೆಳೆಗಳನ್ನು ಸಹಿತ ಮರಿಬಾರದು ಅನ್ನೋದು ನನ್ನ ಒಂದು ಕಳಕಳಿಯ ವಿನಂತಿ.
ಹಾಗಾಗಿ ರೈತ ಬಾಂಧವರು ನೀವು ಎಷ್ಟು ಜನ ಇದ್ದೀರಿ ಅಥವಾ ನಮ್ಮ ಜಿಲ್ಲೆ ಅಥವಾ ರಾಜ್ಯದ ರೈತ ಬಾಂಧವರು ನಾನು ಕೇಳ್ಕೊಳ್ಳೋದೇನೆಂದ್ರೆ, ಉತ್ತಮವಾದಂತಹ ಆಹಾರವನ್ನು ಬೆಳಿಲಿಕ್ಕೆ ಬೇಕಾದಂತ ಪೂರಕ ವಾತಾವರಣ ಇವತ್ತು ಕೃಷಿ ವಿಶ್ವವಿದ್ಯಾನಿಲಯ ಇರ್ಬೋದು, ಕೃಷಿ ಇಲಾಖೆ ಇರ್ಬೋದು ಹಾಗೂ ಕೃಷಿ ಸಂಬಂಧಿತ ಇಲಾಖೆಯವರು ಸಾಕಷ್ಟು ಕಾರ್ಯಕ್ರಮಗಳು ಹಾಕೊಂಡಿದ್ದಾರೆ. ಇವೆಲ್ಲ ಕಾರ್ಯಕ್ರಮಗಳು ಸಹಿತ ಇಳುವರಿನ ಹೆಚ್ಚಿಗೆ ಮಾಡಲಿಕ್ಕೆ ಮತ್ತು ಉತ್ತಮ ಆಹಾರವನ್ನ ಉತ್ಪಾದನೆ ಮಾಡಲಿಕ್ಕೋಸ್ಕರ ಇರುವಂತಹ ಕಾರ್ಯಕ್ರಮಗಳು. ಈ ಕಾರ್ಯಕ್ರಮಗಳನ್ನ ಎಲ್ಲಾ ರೈತ ಬಾಂಧವರು ಪಡ್ಕೊಳ್ಬೇಕು, ಅಳವಡಿಸ್ಕೊಳ್ಬೇಕು, ಅನುಷ್ಠಾನಗೊಳಿಸ್ಕೊಳ್ಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತೀನಿ. ಈ ವಿಶ್ವ ಆಹಾರ ದಿನಾಚರಣೆ ಸಂದರ್ಭದಲ್ಲಿ ನನ್ನ ಎಲ್ಲ ರೈತ ಬಾಂಧವರಿಗೆ ನಾನು ಶುಭಾಶಯ ಕೋರ್ತೀನಿ. ಜಿಲ್ಲೆ ಇರ್ಬೋದು, ರಾಜ್ಯ ಇರ್ಬೋದು, ದೇಶದ ಎಲ್ಲಾ ರೈತರಿಗೂ ಸಹಿತ ಈ ಒಂದು ಸಂದರ್ಭದಲ್ಲಿ ಶುಭಾಶಯ ಕೋರಿ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಆಹಾರ ಉತ್ಪಾದನೆ ಮಾಡುವ ನಿಟ್ಟಿನಲ್ಲಿ ನೀವೆಲ್ಲ ಮುಂಚೂಣಿಯಲ್ಲಿ ಇರಬೇಕು ಅಂತ ಕೇಳ್ಕೊಂಡು ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಜೈ ಕರ್ನಾಟಕ, ಜೈ ಕಿಸಾನ್.
ಉತ್ತಮ ಆಹಾರದ ಕುರಿತು ಹಾಗೂ ರೈತ ಬಾಂಧವರಿಗೆ ಸಲಹೆಯನ್ನು ನೀಡಿದಂತಹ doctor K Kiran Kumar sir ಇವರಿಗೆ ಧನ್ಯವಾದಗಳು. ನಮ್ಮ ವಿಶ್ವವಿದ್ಯಾಲಯದ ಶಿಕ್ಷಣ ನಿರ್ದೇಶಕರಾದ ಡಾಕ್ಟರ್ ಬಿ ಹೇಮಲಾ ನಾಯಕ್ ಸರ್ ಇವರು ಕಾರ್ಯಕ್ರಮದ ಕುರಿತು ಒಂದೆರಡು ನುಡಿಗಳನ್ನಾಡಬೇಕಾಗಿ ಕೇಳಿದರು.
ಎಲ್ರಿಗೂ ನಮಸ್ಕಾರ. ವಿಶ್ವ ಆಹಾರ ದಿನಾಚರಣೆಯ ಅಂಗವಾಗಿ ಸೇರಿರುವಂತಹ ಎಲ್ಲ ನನ್ನ ನೆಚ್ಚಿನ ರೈತ ಬಾಂಧವರೇ, ಕೃಷಿತೋ ನಾಸ್ತಿ ದುರ್ಭಿಕ್ಷಂ ಅಂತೇಳಿ ಅದಕ್ಕೆ ಹಗಲು ರಾತ್ರಿ ರೈತರ ಜೊತೆ ಒಡನಾಟ ಬೆಳೆಸಿರುವಂತ ಡಾಕ್ಟರ್ ಕಿರಣ್ ಕುಮಾರ್ ಅವರೇ, ವೇದಿಕೆ ಮೇಲೆ ಇರುವಂತ ನನ್ನೆಲ್ಲಾ ಸ್ನೇಹಿತರೆ, ವೇದಿಕೆ ಮುಂಭಾಗದಲ್ಲಿರುವಂತ ಮಾಧ್ಯಮ ಮಿತ್ರರವರೇ ಹಾಗೂ ನನ್ನ ವಿಜ್ಞಾನ, ಇವತ್ತಿನ ದಿವಸ ವಿಶ್ವ ಆಹಾರ ದಿನಾಚರಣೆಯನ್ನ ನಾವೆಲ್ಲರೂ ಕೂಡ ಆಚರಿಸ್ತಾ ಇದ್ದೀವಿ ಇಡೀ ವಿಶ್ವದಲ್ಲಿ. ಯಾಕಂದ್ರೆ ಮನುಷ್ಯ ನಾವೇನೇ ಕೂಡ ದುಡ್ಕೊಂಡ್ರು ಕೂಡ, ಎಷ್ಟೇ ಆಸ್ತಿ ಮಾಡ್ಕೊಂಡ್ರು ಕೊನೆಗೆ ಬೇಕಾಗೋದು ಹೊಟ್ಟೆ ತುಂಬಲಿಕ್ಕೆ ಹೊಟ್ಟೆ ತುಂಬಾ ಅನ್ನ. ಸೊ ಈ ಹೊಟ್ಟೆ ತುಂಬಾ ಅನ್ನ ತಿನ್ಲಿಕ್ಕೆ ರೈತನಿಗೆ ಕೃತಜ್ಞತೆ ಸಲ್ಲಿಸುವಂತ ದಿನ ಇವತ್ತು ವಿಶ್ವ ಆಹಾರ ದಿನಾಚರಣೆಯ ದಿನ. ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ನಮ್ಮ ಭಾರತ ದೇಶದಲ್ಲಿ ಸಾಮಾನ್ಯವಾಗಿ ನಿಮಗೆಲ್ಲ ಗೊತ್ತಿರೋ ಹಾಗೆ ಸ್ವಾತಂತ್ರ್ಯದ ಪೂರ್ವದಲ್ಲಿ ನಮ್ಮ ಜನಸಂಖ್ಯೆ ಇದ್ದಿದ್ದಕ್ಕೂ ಮತ್ತೆ ನಮ್ಮ ಆಹಾರ ಉತ್ಪಾದನೆಗೆ ಹೋಲಿಕೆ ಮಾಡ್ಕೊಂಡಾಗ ಬಹಳ ಕಷ್ಟದಲ್ಲಿದ್ವಿ. ಈ ಹಸಿರು ಕ್ರಾಂತಿಯನ್ನ ದೇಶದಲ್ಲಿ ನಾವು ಏನು ಸಮರ್ಪಣೆ ಮಾಡಿದ ದಿನದಿಂದ ಅವತ್ತಿಂದ ಇವತ್ತಿನವರೆಗೆ ಕಂಪೇರ್ ಮಾಡ್ಕೊಂಡ್ರೆ ನಲವತ್ತ ಏಳರಿಂದ ಐವತ್ತ ಮೂರು ದಶಲಕ್ಷ ಕೋಟಿ ಆಹಾರ ಉತ್ಪಾದನೆ ಮಾಡುವಾಗ ನಮ್ಮ ಜನಸಂಖ್ಯೆ ಬಹಳಷ್ಟು ಎತ್ತರದಲ್ಲಿ ಇತ್ತು. ಆ ಜನಸಂಖ್ಯೆಗೆ ನಾನು ನಿಜವಾಗ್ಲೂ ಕೂಡ ಅನ್ನ ಕೊಡ್ಲಿಕ್ಕೆ ಬಹಳ ಕಷ್ಟ ಪಡ್ತಾ ಇದ್ವಿ. ಇದಕ್ಕಾಗಿ ಸುಮಾರು ಅರವತ್ತೈದು ಎಪ್ಪತ್ತರ ದಶಕದಿಂದ ಇವತ್ತಿನವರೆಗೆ ನಮ್ಮ ಆಹಾರ ಉತ್ಪಾದನೆ ಆಲ್ಮೋಸ್ಟ್ ಒಂದು ಒಂದೂವರೆಯಿಂದ ಎರಡು ಪಟ್ಟು ಹೆಚ್ಚಾಗ್ಬಿಟ್ಟು ಇವತ್ತು ಇಡೀ ದೇಶಕ್ಕೆ ಬೆಳೀತಾ ಇರುವಂತ ಜನಸಂಖ್ಯೆಗೆ ಯಾರು ಹಸ್ತೆ ಇರ್ಲಿಲ್ದಂಗೆ ನಾವು ನೋಡ್ಕೊಳ್ಳುವಂತ ಒಂದು ಕೆಲಸ ಆಗಿರೋದು ಅಂದ್ರೆ ಕೃಷಿ, ರೈತರು ಮತ್ತು ವಿಜ್ಞಾನಿಗಳಿಂದ. ಸೊ ಈ ನಿಟ್ಟಿನಲ್ಲಿ ನಾವೆಲ್ಲ ಹೇಳ್ತೀವಿ, ದೇಶದಲ್ಲಿ ದೇಶದ ಅನ್ನದಾತ ಅಂತ ಅಂದ್ರೇನೆ ಕೃಷಿಕ. ಸೊ ಈ ಕೃಷಿಕನಿಗೆ ಬೆನ್ನೆಲುಬಾಗಿರುವಂತಹ ವಿಶ್ವವಿದ್ಯಾಲಯದ ಎಲ್ಲಾ ವಿಜ್ಞಾನಿಗಳು ಹೊಸ ಹೊಸ ತಾಂತ್ರಿಕತೆಗಳನ್ನ, ಹೊಸ ಹೊಸ ತಳಿಗಳನ್ನ ತಂದಾಗ ನಾವು ಹಸ್ತಿರುವಂತ ಜನಸಂಖ್ಯೆಗೆ ಅನ್ನವನ್ನು ಕೊಟ್ಟು ಹಸಿವನ್ನ ನೀಗಿಸಿ, ಈಗ ನಾವು ಆ ಹಸುವನ್ನ ನೀಗಿಸಿದ ನಂತರ ನಾವೆಲ್ಲರೂ ಕೂಡ ಹೋರಾಟ ಮಾಡ್ತಾ ಇರೋದು ಪೌಷ್ಟಿಕ ಆಹಾರವನ್ನ. ಯಾಕಂದ್ರೆ ಬರೇ ಹೊಟ್ಟೆ ತುಂಬೋದು ಒಂದೇ ಅಲ್ಲ, ಹೊಟ್ಟೆ ಹಸ್ಕೊಂಡಾಗ ಎಷ್ಟು ಕಷ್ಟ ಪಡ್ತಿದ್ದೋ ಹೊಟ್ಟೆ ತುಂಬಿಕೊಂಡಾಗ್ಲೂ ಕೂಡ ಪೌಷ್ಟಿಕತೆ ಇರುವ ಆಹಾರವನ್ನ ನಾವು ಉಪಯೋಗಿಸ್ಕೊಂಡ್ರೆ ಮಾತ್ರ ಆರೋಗ್ಯವನ್ನ ಪಡ್ಕೊಳ್ಳಿಕ್ಕೆ ಸಾಧ್ಯ.
ಆ ನಿಟ್ಟಿನಲ್ಲಿ ನಮ್ಮ ಆಹಾರ ಪದಾರ್ಥಗಳನ್ನು ಏನು ನೂರ ನಲವತ್ತ ಏಳು ದಶಲಕ್ಷ ಟನ್ನಷ್ಟು ಉತ್ಪಾದನೆಯನ್ನು ಮಾಡ್ತಾ ಇದ್ದೇವೆ. ತೋಟಗಾರಿಕೆಯಿಂದ, ಹಣ್ಣಿಂದ ಮತ್ತು ತರಕಾರಿಗಳಿಂದನೂ ಕೂಡ ಇವತ್ತು ಮುನ್ನೂರ ಮೂವತ್ತೊಂಬತ್ತು ದಶಲಕ್ಷ ಟನ್ನಷ್ಟು ಈ ಹಣ್ಣು ಮತ್ತು ತರಕಾರಿಗಳನ್ನು ಬೆಳೆಸ್ತಾ ಇದ್ದೇವೆ ಇಡೀ ನಮ್ಮ ದೇಶದಲ್ಲಿ. ತಮಗೆಲ್ಲ ಗೊತ್ತಿರೋ ಹಾಗೆ ಇದೆಲ್ಲ ಸಾಧನೆ ಆಗಿರೋದು ಕೃಷಿ ವಿಜ್ಞಾನದಿಂದ ಮತ್ತು ರೈತರಿಂದ ಮಾತ್ರ ಸಾಧ್ಯ. ಇಡೀ ಭಾರತ ದೇಶದ ಬೆನ್ನೆಲುಬಾದಂಥ ರೈತರಿಗೆ ನಾವು ನಿಜವಾಗ್ಲೂ ಎಲ್ಲರೂ ಕೂಡ ನಮ್ಮ ಸಲ್ಯೂಟ್ ಅನ್ನು ಹೇಳಲಿಕ್ಕೆ ಯಾವತ್ತೂ ಇಷ್ಟಪಡ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ.
ಪೌಷ್ಟಿಕ ಆಹಾರದ ಮಹತ್ವ ಹಾಗೂ ರೈತ ಬಾಂಧವರಿಗೆ ಉತ್ತಮ ಸಲಹೆಗಳನ್ನು ನೀಡಿದಂತಹ ಡಾಕ್ಟರ್ ಬಿ ಹೇಮಲಾ ನಾಯಕ್ ಸರ್ ಇವರಿಗೆ ಧನ್ಯವಾದಗಳು. ಈಗ ವಿಸ್ತರಣಾ ನಿರ್ದೇಶಕರಾದ doctor G K Girijesh sir ಇವರು ಕಾರ್ಯಕ್ರಮವನ್ನು ಕುರಿತು ಒಂದೆರಡು ಮಾತುಗಳನ್ನಾಡಬೇಕಾಗಿ.
ಇದರ ಪ್ರಮುಖ ಉದ್ದೇಶ ಆಹಾರ ಭದ್ರತೆ ಮತ್ತು ಪೌಷ್ಟಿಕ ಭದ್ರತೆ. ಎಲ್ಲರಿಗೂ ಕೂಡ ಯಾವುದೇ ಒಂದು ರಾಷ್ಟ್ರದ ಪ್ರಮುಖ ಕರ್ತವ್ಯ ಅಂದ್ರೆ ಆ ರಾಷ್ಟ್ರದ ಪ್ರತಿಯೊಬ್ಬ ಪ್ರಜೆಗೂ ಕೂಡ ಬೇಕಾದಂತಹ ಪ್ರಮಾಣದಲ್ಲಿ ಪೌಷ್ಟಿಕವಾಗಿರ್ತಕ್ಕಂಥ ಆಹಾರವನ್ನ ಯಾವ ದೇಶ ಒದಗಿಸುತ್ತೋ ಅದು ನಿಜವಾದ ದೇಶ ಅಂತ ಹೇಳಿ ನಾವು ಪರಿಗಣಿಸ್ಬೇಕು. ಈ ನೆಲೆಯಲ್ಲಿ ನಮ್ಮಲ್ಲಿ ಹೇಳ್ತಾ ದಿನ ದಿನಕ್ಕೂ ಇವತ್ತಿನ ದಿವಸ ಕೃಷಿಯ ಪರಿಸ್ಥಿತಿ ಏನಾಗಿದೆ ಅಂದ್ರೆ ನಮಗೆ ಕೃಷಿ ಬೆಳೆಗಳಿಗೆ ನಿಮಗೆ ಕ್ಷೇತ್ರ ಸಿಗ್ತಾ ಇಲ್ಲ. ದಿನ ದಿನಕ್ಕೂ ದಿನ ದಿನಕ್ಕೂ ಕೃಷಿ ಬೆಳೆಗಳ ಅಡಿಯಲ್ಲಿ ವಿಸ್ತಾರ ಕಡಿಮೆ ಆಗ್ತದೆ. ಭತ್ತದ ಬೆಳೆಯಲ್ಲಿ ವಿಸ್ತಾರ ಕಡಿಮೆ ಆಗ್ತಾ ಇದೆ, ಜೋಳದ ಬೆಳೆಯಲ್ಲಿ ವಿಸ್ತಾರ ಕಡಿಮೆ ಆಗ್ತಾ ಇದೆ. ಅದಕ್ಕೆ ಕಾರಣ ಕೈಗಾರೀಕರಣ ಮತ್ತು ನಗರೀಕರಣ. ಇದರ ಜೊತೆಯಲ್ಲಿ ತೋಟಗಾರಿಕೆ ಬೆಳೆಗಳು ಮತ್ತು ವಾಣಿಜ್ಯ ಬೆಳೆಗಳು ಇರ್ತಕ್ಕಂಥ ಒಂದು ಫಲದ ಬೇಡಿಕೆ ದಿನ ದಿನಕ್ಕೂ ಇವುಗಳ ಅಡಿಯಲ್ಲಿ ವಿಸ್ತಾರ ಆಗ್ತಾ ಇದೆ. ಯಾಕೆಂದ್ರೆ ನಾವೆಲ್ಲರೂ ಕೂಡ ಹಣದ ಹಿಂದೆ ಅಥವಾ ಹೆಚ್ಚಿನ ಆದಾಯದ ಒಂದು ಹಿಂದೆ ಹೋಗ್ತಾ ಇದೆ. ಹಾಗಾಗಿ ಪ್ರತಿಯೊಬ್ಬ ರೈತರಲ್ಲೂ ಏನಂದ್ರೆ ಇವತ್ತು ಆಹಾರ ಭದ್ರತೆಯನ್ನು ನಾವು ಕಾಪಾಡ್ಕೋಬೇಕಾದ್ರೆ ನೋಡಿ, ಅಂದು ತುಂಬಿದ್ದವು ಅಂಗಳಗಳು, ಅಂದು ತುಂಬಿತ್ತು ತುಂಬಿದ್ದವು ಧಾನ್ಯದ ಚೀಲಗಳು ಅಂಗಳದ ಕಟ್ಟೆ, ತುಂಬಿತ್ತು ಹಸಿರು ಮೇದ ಹಸುವಿನ ಹೊಟ್ಟೆ ಅಂತೀವಿ. ಅವತ್ತು ಯಾರ ಮನೇಲಿ ಹೋದ್ರೆ ಅಂಗಳದಲ್ಲಿ ಮೊದಲು ಧಾನ್ಯದ ಚೀಲಗಳಿದ್ದು. ಅಂದ್ರೆ ಈ ವರ್ಷ ಬರ ಬಂದ್ರೆ ಪರವಾಗಿಲ್ಲಪ್ಪ, ನನ್ನ ಮನೇಲಿ ಕಾಳಿದೆ, ಈ ವರ್ಷ ಮಳೆ ಹೋದ್ರೂ ಪರವಾಗಿಲ್ಲಪ್ಪ, ನನ್ನ ಮನೆಯಲ್ಲಿ ಮೇವಿಗೆ ಸಾಕಷ್ಟು ಮೇವನ್ನು ನಾನು ಸಂಗ್ರಹ ಮಾಡಿ ಇಟ್ಟಿದ್ದೀನಿ. ಅದು ಭದ್ರತೆ. ಅಂದ್ರೆ ಪ್ರತಿಯೊಬ್ಬ ರೈತರು ಪ್ರತಿಯೊಬ್ಬ ಒಂದು ನಮ್ಮ ನಮ್ಮ ಆಹಾರ ಭದ್ರತೆಯನ್ನು ನಾವು ಕಾಪಾಡ್ಕೊಳ್ಳೋ ನಿಟ್ಟಲ್ಲಿ ನಿಮಗೆ ಹತ್ತು ಎಕರೆ ಇದ್ರೆ ಒಂದು ಎಕರೆ ವಿವಿಧ ಬೆಳೆಗಳನ್ನ ಬೆಳ್ಕೊಳ್ಳಿ, ಆ ತನ್ಮೂಲಕವಾಗಿ ನೀವು ಆಹಾರದ ರೂಪದಲ್ಲಿ ನಿಮ್ಮ ಭದ್ರತೆಯನ್ನು ನೀವು ಕಾಪಾಡ್ಕೊಳ್ಬೇಕು. ತದನಂತರ ಹೆಚ್ಚಿನದನ್ನ ನೀವು ಬೇರೆದು ಹಾಕೊಳ್ಳಿ ಬೆಳೆ, ಆದರೆ ಆಹಾರ ಭದ್ರತೆಯನ್ನು ಮೊದಲು ನಾವು ಭದ್ರತೆ ಕಾಪಾಡಬೇಕು. ಈ ನಿಟ್ಟಲ್ಲಿ ನಾವೆಲ್ಲರೂ ಕೂಡ ವಿವಿಧ ಬೆಳೆಗಳಿಗೆ, ಆಹಾರದ ಬೆಳೆಗೆ, ಅದರಲ್ಲೂ ಆಹಾರದ ಬೆಳೆಗೆ ಹೆಚ್ಚು ಕೊಡ್ತಾ ನಾವು ನಮ್ಮ ಆರೋಗ್ಯ ಸುಧಾರಣೆ ಮಾಡೋದು. ಇದ್ರ ಜೊತೆಯಲ್ಲಿ ಶೇಕಡ ನಲವತ್ತರಷ್ಟು ಬೆಳೆ ಹಾಳಾಗ್ತಾ ಇದೆ. ಆದ್ರಿಂದ ಯಾಕೆಂದ್ರೆ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಸರಬರಾಜು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕಡೆ ಆದ್ಮೇಲೆ ಅದನ್ನ ಸರಿಯಾಗಿ ಇದು ಮಾಡಿದ್ರೆ ಅದರಿಂದ ಒಂದಿಷ್ಟು ಹಾಳಾಗ್ತೆ. ಶೇಕಡ ನಲವತ್ತರಷ್ಟು ಆಹಾರ ಧಾನ್ಯಗಳು ನಾವು ಬೆಳೆದ್ರೂ ಕೂಡ ಅದನ್ನು ಉಳಿಸ್ಕೊಳ್ಳೋದ್ರಲ್ಲಿ ನಮಗೆ ಪೋಸ್ಟ್ ಹಾರ್ವೆಸ್ಟಿಂಗ್ ಲಾಸ್ ಅಂತ ಕರಿತೀವಿ. ಸೊ ಹಾಗಾಗಿ ಸುಗ್ಗಿಯ ನಂತರ ಆಗ್ತಕ್ಕಂಥ ನಷ್ಟಗಳನ್ನು ಕಡಿಮೆ ಮಾಡೋದ್ರಿಂದಲೂ ಕೂಡ ಆಹಾರ ಉತ್ಪಾದನೆ ಜಾಸ್ತಿ ಆಗುತ್ತೆ. ಈ ನಿಟ್ಟಲ್ಲಿ ಈ ಸಂದರ್ಭದಲ್ಲಿ ನಾವು ಹೆಚ್ಚು ಹೆಚ್ಚು ಇತ್ತೀಚೆಗೆ ನಮ್ಮ ಪ್ರಧಾನಮಂತ್ರಿಗಳು ಕೂಡ ನಮಗೆ ಒಂದು ಪಲ್ಸ್ ಮಿಷನ್ ಅಂತ ಹೇಳಿ ಉದ್ಘಾಟನೆಯನ್ನು ಮಾಡಿದ್ರೆ ಮೊನ್ನೆ. ನಾವು ಎರಡು ಸಾವಿರದ ಮೂವತ್ತರಷ್ಟಕ್ಕೆ ಶೇಕಡ ಒಂದು ಪ ಈಗೇನು ಉತ್ಪಾದನೆ ಇಪ್ಪತ್ತೈದು ದಶಲಕ್ಷ ಟನ್ನು ಬೇಳೆಕಾಳುಗಳನ್ನ ಉತ್ಪತ್ತಿ ಮಾಡ್ತೀವೋ, ಎರಡು ಸಾವಿರದ ಮೂವತ್ತರಷ್ಟಕ್ಕೆ ಅದು ಸುಮಾರು ಮೂವತ್ತೈದು ದಶಲಕ್ಷ ಟನ್ ಆಗ್ಬೇಕು ಬೇಳೆಕಾಳುಗಳು. ಅದೇ ರೀತಿ ಎಣ್ಣೆ ಕಾಳುಗಳು, ನಾವು ಬೇಳೆ ಮತ್ತು ಎಣ್ಣೆ ಕಾಳುಗಳನ್ನು ನಾವು ತಿರಸ್ಕಾರ ಮಾಡ್ತಾ ಮಾಡ್ತಾ ಏನಾಗಿದೆ, ಹೊರದೇಶದಿಂದ ನಾವು ಎಣ್ಣೆ ಎಣ್ಣೆ ಕಾಳುಗಳನ್ನ ಎಣ್ಣೆ ಅವಲಂಬಿತವಾಗಿದೆ.
ಉತ್ತಮ ಆಹಾರ ಶೈಲಿಯನ್ನು ಅಳವಡಿಸಿಕೊಳ್ಳುವ ಕುರಿತು ತಮ್ಮ ಅನುಭವದ ನುಡಿಗಳನ್ನು ಹಂಚಿಕೊಂಡಂತಹ doctor G K Girijesh sir ಇವರಿಗೆ ಧನ್ಯವಾದಗಳು. ಈಗ ರಾಜ್ಯ ಕೃಷಿ ತಂತ್ರಜ್ಞರ ಸಂಸ್ಥೆ ಬೆಂಗಳೂರಿನ ನಿರ್ದೇಶಕರಾದ ಶ್ರೀ ಲೋಕೇಶ್ವರ್ ಸರ್ ಇವರಿಗೆ ಕಾರ್ಯಕ್ರಮದ ಕುರಿತು ಮಾತನಾಡಬೇಕೆಂದು ವಿನಂತಿ.
ಈ ದಿನ ನಾವು ಏನು ವಿಶ್ವ ಆಹಾರ ದಿನಾಚರಣೆಯ ಈ ಒಂದು ಸಂದರ್ಭವನ್ನ ಹಸಿವು ಮತ್ತು ಅಪೌ ಅಪೌಷ್ಟಿಕತೆ ನಿವಾರಣೆ ಗೊಳಿಸುವತ್ತ ಯೋಚಿಸುವಂತ ಒಂದು ದಿನ ಇವತ್ತು. ವಿಶ್ವದ ಅನೇಕ ದೇಶಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ಹಸಿವು ಮತ್ತು ಅಪೌಷ್ಟಿಕತೆಯಿಂದ ಎಷ್ಟೋ ಮಕ್ಕಳು ಮತ್ತು ಜನನು ಸಾಯ್ತಾ ಇರೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಅದೇ ನಮ್ಮ ದೇಶದಲ್ಲಿ ಮತ್ತು ರಾಜ್ಯದಲ್ಲಿ ಈ ಒಂದು ಹಸಿವು ಮತ್ತು ಅಪೌಷ್ಟಿಕತೆ ಕಡಿಮೆ ಅಂತಂದೇಳಿ ಅನ್ಸುತ್ತೆ. ಮತ್ತು ನಾವು ಒಂದು ಈ ವಿಶ್ವ ಆಹಾರ ದಿನಾಚರಣೆಯಿಂದ ನಾವು ಏನು ಅಪೌಷ್ಟಿಕತೆ ಮತ್ತು ಹಸಿವನ್ನ ನೀಗಿಸ್ಲಿಕ್ಕೆ ಕೆಲವೊಂದು ಕಾರ್ಯಕ್ರಮಗಳನ್ನ ನಾವು ಹಾಕೊಂಡ್ಲೇಬೇಕಾಗುತ್ತೆ. ಈಗಾಗಲೇ ನಾವು ಕೆಲವು ಕಾರ್ಯಕ್ರಮಗಳಲ್ಲಿ ನೋಡ್ತೀವಿ, ಮದುವೆ ಮುಂಜಿ ಅದಕ್ಕೆ ಕಾರ್ಯಕ್ರಮಕ್ಕೆ ಹೋದಾಗ ಎಷ್ಟು ಜನ ನಾವು ಆಹಾರನ ಎಲೆಯಲ್ಲಿ ಬಿಡ್ತೀವಿ. ಅದನ್ನ ಅಟ್ಲೀಸ್ಟ್ ಇವತ್ತಿಂದನಾದರೂ ಈ ದಿನಾಚರಣೆಯಲ್ಲಿ ಭಾಗವಹಿಸ್ತಕ್ಕಂಥವ್ರು ದಯವಿಟ್ಟು ನಾನು ಎಷ್ಟು ಬೇಕೋ ಅಷ್ಟು ಊಟ ಹಾಕ್ಸ್ಕೊಂಡು ಅದನ್ನ ಯಥೇಚ್ಛವಾಗಿ ಬಿಡದಂಗೆ ಖಾಲಿ ಮಾಡೋದ್ರಿಂದ ಎಷ್ಟೋ ಜನ ಬಡವರಿಗೆ ಹಸಿವನ್ನು ನೀಗಿಸ್ಲಿಕ್ಕೆ ಅನುಕೂಲ ಆಗುತ್ತೆ. ಮತ್ತು ಈ ದಿನದ ಈ ಒಂದು ಕಾರ್ಯಕ್ರಮದಲ್ಲಿ ನನಗೆ ಭಾಗವಹಿಸಲು ಅನುಕೂಲ ಮಾಡಿಕೊಟ್ಟು ಮತ್ತು ಈ ಎರಡು ಮಾತುಗಳನ್ನು ಆಡಲಿಕ್ಕೆ ಅವಕಾಶ ಕೊಟ್ಟಂಥ ಎಲ್ಲರಿಗೂ ಸಹ ಧನ್ಯವಾದಗಳನ್ನು ಅರ್ಪಿಸಿ ನಾನು ಜೈ ಹಿಂದ್, ಜೈ ಕರ್ನಾಟಕ.
ಆಹಾರದ ಪೌಷ್ಟಿಕತೆ ಹಾಗೂ ಹಸಿವಿನ ಮಹತ್ವವನ್ನು ತಿಳಿಸಿಕೊಟ್ಟಂತಹ ಶ್ರೀ ಲೋಕೇಶ್ವರ್ ಸರ್ ಇವರಿಗೆ ಧನ್ಯವಾದಗಳು. ನಮ್ಮೆಲ್ಲರ ನೆಚ್ಚಿನ ಗೌರವಾನ್ವಿತ ಕುಲಪತಿಗಳಾದ doctor R C Jagadish sir ಇವರು ಕಾರ್ಯಕ್ರಮದ ಕುರಿತು ಅಧ್ಯಕ್ಷೀಯ ನುಡಿಗಳನ್ನಾಡಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಎಲ್ಲರಿಗೂ ವಿಶ್ವ ಆಹಾರ ದಿನಾಚರಣೆಯ ಸಂದರ್ಭದಲ್ಲಿ ಉಪಸ್ಥಿತರಿರುವ ಎಲ್ಲ ಗೌರವಾನ್ವಿತ ಅತಿಥಿಗಳಿಗೂ, ರೈತ ಬಾಂಧವರಿಗೂ, ರೈತ ಮಹಿಳೆಯರಿಗೂ, ವಿಶ್ವವಿದ್ಯಾಲಯ ಎಲ್ಲ ಸಿಬ್ಬಂದಿ ವರ್ಗವರಿಗೂ ಮತ್ತು ಮಾಧ್ಯಮ ಮಿತ್ರರಿಗೂ ವಿಶ್ವ ಆಹಾರ ದಿನಾಚರಣೆಯ ಶುಭಾಶಯಗಳನ್ನು ಹೇಳ್ತಾ, ಒಂದ್ ಕೈಯಲ್ಲಿ ಬಾಳೆಹಣ್ಣು ಇಡಿ, ಇನ್ನೊಂದ್ ಕೈಯಲ್ಲಿ ಐನೂರು ರೂಪಾಯಿ ಇಡಿ, ಯಾವ್ದು ತಗೊಳುತ್ತದೋ ಅದೇ ಮನುಷ್ಯರಿಗಿಟ್ರೆ ಯಾವ್ದು ತಗೊಳ್ತಾರೆ? ಎರಡು ತಗೊಳ್ತಾರ? ಒಂದ್ ತಗೊಳ್ತಾರೆ. ಮನುಷ್ಯನಿಗೂ ಒಂದೇ ಅಲ್ಲ, ಪ್ರಾಣಿಗಳಿಗೂ ಆಹಾರ ಬೇಕು, ಪ್ರತಿ ಜೀವ ಜಂತುಗಳಿಗೂ ಆಹಾರ ಬೇಕು. ಆಹಾರದ ಸರಪಳಿ ಹೇಗಿದೆ ಅಂದ್ರೆ, ಒಂದು ಜೀವಿಯಿಂದ ಇನ್ನೊಂದು ಜೀವಿ, ಮತ್ತೊಂದು ಜೀವಿ, ಒಂದೊಂದು ಜೀವಿಗಳಿಂದ ನಮಗೆ ಆಹಾರದ ಸರಪಳಿ ಇರುತ್ತೆ. ಒಳ್ಳೆಯ ಸರಪಳಿ ಆಗಿರೋದು ಸಸ್ಯ ಜನ್ಮ ಮೂಲಗಳು. ಆ ದೃಷ್ಟಿಯಿಂದ ನಾವು ಗಿಡಗಳನ್ನ, ಮರಗಳನ್ನ, ಸಸ್ಯಗಳು ಪ್ರತಿ ಒಂದಕ್ಕೂ ಸಹ ನಮ್ಮ ಆಹಾರಕ್ಕಾಗ್ಬೋದು, ನಮ್ಮ ಮನೆಗಳು ಕಟ್ಕೊಳ್ಳಿಕ್ಕಾಗ್ಬೋದು, ಪ್ರತಿಯೊಂದಕ್ಕೂ ಸಹ ನಮ್ಮ ಮೂಲವಾಗಿ ಸಸ್ಯಗಳು ಇವತ್ತು ಬೇಕಾಗ್ತದೆ. ನಮ್ಮ ದೇಶದಲ್ಲಿ ಆಹಾರದ ಕೊರತೆ ಇಲ್ಲ, ಆದರೆ ನಮ್ಮ ಮಕ್ಕಳಿಗೆ ಪೌಷ್ಟಿಕ ಆಹಾರದ ಕೊರತೆ ಇದೆ. ಯಾಕೆ ನಮ್ಮ ದೇಶದ ಮಕ್ಕಳಲ್ಲಿ ಹದಿನೆಂಟು ವರ್ಷಕ್ಕಿಂತ ಕೆಳಗಿನ ಹೆಚ್ಚಿನ ಮಕ್ಕಳು ಹೆಚ್ಚಿನ ಊಟವನ್ನು ಮಾಡಲ್ಲ. ಅಂದ್ರೆ ಊಟ ಮಾಡ್ತಾರೆ, ಪೌಷ್ಟಿಕವಾದ ಆಹಾರವನ್ನ ನಾವು ಹೆಚ್ಚಾಗಿ ಬಳಸಲ್ಲ. ಬರಗಾಲ ಪೀಡಿತ ಪ್ರದೇಶಗಳಲ್ಲಿ, ಕೆಲವು ರಿಮೋಟ್ ಹಳ್ಳಿಗಳಲ್ಲಿ ಮತ್ತು ಇಲ್ಲೆಲ್ಲ ನಮ್ಗೆ ಇವತ್ತು ಕಾಣಸಿಗುತ್ತೆ. ಸೊ ನಮ್ಮ ದೇಶದಲ್ಲಿ ಆಹಾರದ ಕೊರತೆ ಇಲ್ಲ, ಮತ್ತೆ ಪೌಷ್ಟಿಕ ಆಹಾರದ ಕೊರತೆ ಇಲ್ಲ. ಆದ್ರೂ ಸಹ ನಾವು ಪೌಷ್ಟಿಕ ಆಹಾರವನ್ನ ಸೇವನೆ ಮಾಡ್ತಾ ಇಲ್ಲ. ಒಂದು ಆರೋಗ್ಯಕರ ಸಮಾಜವನ್ನು ನಿರ್ಮಾಣ ಮಾಡಬೇಕಾದ್ರೆ ಆಹಾರ ಬಹಳ ಮುಖ್ಯ. ಆ ದೃಷ್ಟಿಯಿಂದ ಇವತ್ತು ನಾವೇನು ವಿಶ್ವ ಆಹಾರ ದಿನಾಚರಣೆಯನ್ನ ಇವತ್ತು ಆಚರಿಸ್ತೀವಲ್ಲ, ಪ್ರತಿಯೊಬ್ಬರು ಸಹ ಈ ನಿಟ್ಟಿನಲ್ಲಿ ಯೋಚನೆ ಮಾಡಬೇಕು. ಮಾತಾಡಲು ಅವಕಾಶ ಮಾಡಿಕೊಟ್ಟ ಎಲ್ಲ ಪದಾಧಿಕಾರಿಗಳು ಒಂದ್ಸುತ್ತ.
ಉತ್ತಮ ಆಹಾರ ಪದ್ಧತಿ ಹಾಗೂ ಆಹಾರದ ಪೌಷ್ಟಿಕತೆ ಬಗ್ಗೆ ತಿಳಿಸಿಕೊಟ್ಟಂತಹ ಗೌರವಾನ್ವಿತ ಕುಲಪತಿಗಳಿಗೆ ಧನ್ಯವಾದಗಳು. ಈಗ ವಿಸ್ತರಣಾ ನಿರ್ದೇಶಕರಾದ ಡಾಕ್ಟರ್ ಜಿ ಒಂದು ವಿಶೇಷ ಮಾಹಿತಿಯನ್ನು ತಮ್ಮೊಂದಿಗೆ ಹಂಚಿಕೊಳ್ಳ
ನವೆಂಬರ್ ಏಳರಿಂದ ನವೆಂಬರ್ ಹತ್ತರವರೆಗೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ವಿಶ್ವವಿದ್ಯಾಲಯ ಬೃಹತ್ ಪ್ರಮಾಣದಲ್ಲಿ ಕೃಷಿ ಮತ್ತು ತೋಟಗಾರಿಕಾ ಮೇಳವನ್ನು ಆಯೋಜಿಸಿದ್ದೇವೆ. ನಾವೆಲ್ಲರೂ ಕೂಡ ಕೃಷಿ ಸಖಿಯರಿದ್ದೀರಿ. ನಿಮ್ಮ ಇದು ಒಂದು ನಿಮ್ಮ ಜವಾಬ್ದಾರಿ. ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ರೈತರು ಬರಲಿಕ್ಕೆ ತಾವೆಲ್ಲರೂ ಕೂಡ ಪ್ರೇರಣೆ ಆಗಬೇಕು. ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಕೃಷಿ ಸಖಿಯರು ಕನಿಷ್ಠ ಪಕ್ಷ ಇನ್ನೂರು ರೈತರನ್ನ ಬರಲಿಕ್ಕೆ ಪ್ರೇರಣೆ ನೀಡಬೇಕಂತ ನಾನು ಹೇಳ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ನಮ್ಮ ಮಾರಾಟಗಾರರು ಕೆಲವರಿದ್ದಾರೆ. ಸೊ ಇವರೆಲ್ಲರೂ ಕೂಡ ತಮ್ಮ ಗ್ರಾಹಕರು ಏನು ತಮ್ಮ ಶಾಪ್ಗಳಿಗೆ ಬರ್ತಾರೆ, ಅವರು ಕೂಡ ಹೆಚ್ಚಿನ ರೈತರಿಗೆ ಇದನ್ನ ಪರಿಚಯಿಸಿ ಹೆಚ್ಚು ಹೆಚ್ಚು ರೈತರನ್ನ ರೈ ಮತ್ತು ಕೃಷಿ ಆಸಕ್ತರನ್ನ ಕೃಷಿ ಮೇಳದ ಭಾಗವಹಿಸಿ ಯಶಸ್ವಿಗೊಳಿಸಬೇಕೆಂದು ತಮ್ಮೆಲ್ಲರೂ ಕೂಡ ಮನವಿಯನ್ನು ಮಾಡ್ತಾರೆ.
ಕೃಷಿ ಮೇಳದ ಕುರಿತು ವಿಶೇಷ ಮಾಹಿತಿಯನ್ನು ಹಂಚಿಕೊಂಡಂತಹ doctor G K Girijesh sir ಇವರಿಗೆ ವಂದನೆಗಳು. ಈಗ ಕಾರ್ಯಕ್ರಮದ ಅಂತಿಮ ಘಟ್ಟ ವಂದನಾರ್ಪಣೆ. ಇಲ್ಲಿ ನೆರೆದಿರುವ ಸರ್ವರನ್ನು ವಂದನೆ ಕೋರಲು ಡಾಕ್ಟರ್ ಸುಧಾರಾಣಿ ಮೇಡಮ್ ಇವರನ್ನು ವಂದನಾರ್ಪಣೆ ಕೋರಲು ವೇದಿಕೆಗೆ ಆಹ್ವಾನಿಸಿ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಕೃಷಿ ವಿಜ್ಞಾನ ಕೇಂದ್ರವು ಪ್ರತಿನಿತ್ಯ ಕೃಷಿ ಮತ್ತು ಕೃಷಿಯೇತರ ಚಟುವಟಿಕೆಗಳಿಗೆ ಸಂಬಂಧಿಸಿದಂತಹ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ಆಯೋಜಿಸುವುದರೊಂದಿಗೆ ಪ್ರತಿನಿತ್ಯ ರೈತರನ್ನು ಸ್ಮರಿಸುವಲ್ಲಿ ಸಹಕರಿಸುವಂತಹ ನಮ್ಮ ವಿಶ್ವವಿದ್ಯಾಲಯದ ಎಲ್ಲ ಉನ್ನತ ಅಧಿಕಾರಿಗಳು ಹಾಗೂ ಶಿವಮೊಗ್ಗ ಜಿಲ್ಲೆಯ ಇಲಾಖಾ ಮುಖ್ಯಸ್ಥರನ್ನು ಕೃತಜ್ಞಿಸುವ ಸಮಯ. ಮೊದಲಿಗೆ ಇಂದಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ನಮ್ಮ ವಿಶ್ವವಿದ್ಯಾಲಯದ ಗೌರವಾನ್ವಿತ ಕುಲಪತಿಗಳಾದಂತಹ ಡಾಕ್ಟರ್ ಆರ್ ಸಿ ಜಗದೀಶ್ ರವರಿಗೆ ನಮ್ಮ ಕೃಷಿ ವಿಜ್ಞಾನ ಕೇಂದ್ರದ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳು.
ಕೃಷಿ ವಿಜ್ಞಾನ ಕೇಂದ್ರದ ಆಹಾರ ತಜ್ಞೆ ಡಾಕ್ಟರ್ ಸುಧಾರಾಣಿ ಎನ್ ಅವರ ವಂದನಾರ್ಪಣೆಯೊಂದಿಗೆ ಕಾರ್ಯಕ್ರಮ ಮುಕ್ತಾಯವಾಯಿತು. ಇದುವರೆಗೆ ಭಾರತೀಯ ಕೃಷಿ ಅನುಸಂಧಾನ ಪರಿಷತ್ ನವದೆಹಲಿ, ಕೆಳದಿ ಶಿವಪ್ಪನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ ಶಿವಮೊಗ್ಗ, ಐಸಿಎಆರ್ ಕೃಷಿ ವಿಜ್ಞಾನ ಕೇಂದ್ರ ಶಿವಮೊಗ್ಗ, ಕೃಷಿ ಇಲಾಖೆ ಶಿವಮೊಗ್ಗ ಮತ್ತು ಕೃಷಿ ತಂತ್ರಜ್ಞರ ಸಂಸ್ಥೆ ಶಿವಮೊಗ್ಗ ಇವರ ಸಂಯುಕ್ತ ಆಶ್ರಯದಲ್ಲಿ ವಿಶ್ವ ಆಹಾರ ದಿನಾಚರಣೆಯ ಪ್ರಯುಕ್ತ ಹಮ್ಮಿಕೊಂಡ ಕಾರ್ಯಕ್ರಮದ ಬಾನುಲಿ ವರದಿ ಕೇಳಿದಿರಿ. ವರದಿ ಹೊರಾಂಗಣ ಧ್ವನಿ ಮುದ್ರಣ, ಪ್ರಸ್ತುತಿ ಮತ್ತು ನಿರ್ಮಾಣ ಡಾಕ್ಟರ್ ಸುಧಾಕರ್ ಎಸ್ ಎಂ. ನಿರ್ವಹಣೆ ಆಕಾಶವಾಣಿ ಭದ್ರಾವತಿ ಕಾರ್ಯಕ್ರಮ ಮುಖ್ಯಸ್ಥರಾದ ಶ್ರೀ ಎಸ್ ಆರ್ ಭಟ್, ಸಹಾಯ ಶಬಾನಾ ಬಾನು. ಇದು ಭದ್ರಾವತಿ ಆಕಾಶವಾಣಿ ಕೇಂದ್ರದಿಂದ ಪ್ರಸಾರವಾಯಿತು.